Jungle. Audio Jungle.
ನಮ್ಮ ಹೆಸರು ಸತ್ಯಪ್ಪ ಬೋವಿ ಅಂತೇಳಿ, ಬೋವಿ ಸಮಾಜ ಜಿಲ್ಲಾ ಜಿಲ್ಲಾ ಕೊಪ್ಪಳ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು.
ಸತ್ಯಪ್ಪ ಬೋವಿ, ಜಿಲ್ಲಾ ಮಾಜಿ ಅಧ್ಯಕ್ಷರು.
ಹ್ಞೂ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವತಿಯಿಂದ ಈ ರಾಜ್ಯದಲ್ಲಿ ಜಾತಿ ಗಣತಿಯನ್ನು ಮಾಡುವಂಥ ಚರ್ಚೆ ನಡೆದಿದೆ. ನಾವು ಬೋವಿ ಸಮಾಜದ ಈ ರಾಜ್ಯದಲ್ಲಿ ಈಗಾಗಲೇ ಸರಿಯಾದ ಅಂಕಿ ಅಂಶ ಇಲ್ಲದೆ ಹನ್ನೊಂದು ಲಕ್ಷ ಮತ್ತು ಹದಿನೈದು ಲಕ್ಷ ಅಂತೇಳಿ ಅಂಕಿ ಅಂಶ ಸರಿಯಾಗಿಲ್ಲದೆ ಒಂದು ಮಾಹಿತಿ ಕೂಡ ಈ ರಾಜ್ಯ ಸರ್ಕಾರದ ಇದೆ. ಅದರ ಪರವಾಗಿ ನಾವು ಇವತ್ತು ಏನಂದರೆ ಈ ರಾಜ್ಯದ ಜನತೆಗೆ ಮತ್ತು ಈ ಜಿಲ್ಲಾ ಜನತೆಗೆ, ಈ ತಾಲೂಕಿನ ಜನತೆಗೆ, ಬೋವಿ ಸಮಾಜದವರಿಗೆ ಹೇಳುವುದೇನೆಂದರೆ, ತಾವು ಎಲ್ಲೇ ಇರಲಿ, ಯಾವುದೇ ಭಾಗದಲ್ಲಿ ಕೂಲಿ ಕೆಲಸಕ್ಕಾಗಿ ಹೋಗಿರಲಿ, ಬಂದು ಇವತ್ತು ಜಾತಿ ಗಣತಿಯನ್ನು ಮಾಡ್ತಿದ್ದಾರೆ ತಮ್ಮ ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ. ಬೋವಿ ಸಮಾಜದವರು ಎಲ್ಲೇ ಹೋಗಿರಲಿ ಬಂದು ಕೂಡ ಬಂದು ಈ ಜಾತಿ ಗಣತಿಯನ್ನು ನಮೂದಿಸಬೇಕಂತೇಳಿ ನಮ್ಮ ಸಮಾಜದವ್ರನ್ನ ಕಳಕಳಿಯಿಂದ ಕೇಳಿಕೊಳ್ಳುವಂಥ ಒಂದು ವಿಷಯ. ಈ ಪತ್ರಿಕಾ ಮಾಧ್ಯಮದಿಂದ ವಿಷಯ ತಿಳಿಲಿ, ಪ್ರತಿಯೊಬ್ಬರು ಮನೆಗೆ ಹೋಗಿ ವಿಷಯ ತಿಳ್ಸಕ್ ಆಗಲ್ಲ ಅಂತೇಳಿ ಈ ಪತ್ರಿಕಾ ಭವನದಿಂದ ತಿಳ್ಸಕತ್ತೀವಿ ಅಂತೇಳಿ
ಏನಂತ ಏನಂತ
ಅಲ್ಲ, ಕಲಂ ಏನಾರ ಐತೆ?
ನಮೂದಿಸಬೇಕು.
ಬೋವಿ ವಡ್ಡರ ಅಂತ
ಎಷ್ಟನೇ ಕಲಮು, ಆಮೇಲೆ ಏನಂತ ಬರ್ಸ್ಬೇಕು, ಅದನ್ನ ಹೇಳ್ರಿ ಡೀಟೇಲ್ ಆಗಿ.
ಬೋವಿ ವಡ್ಡರ್, ಬೋವಿ ವಡ್ಡರ್
ಹ್ಞೂ.
ಜಾತಿ ಕಾಲಮ್ನಾಗ ಬೋವಿ ವಡ್ಡರ.
ಅಂತೇಳಿ, ಬೋವಿ ವಡ್ಡರ್ ಅಂತ ನಮೂದಿಸ್ಬೇಕು. ಖಂಡಿತವಾಗಿ ತಪ್ಪಿಸಲಾರ್ದಂಗೆ ಅದನ್ನು ನಮೂದಿಸ್ಬೇಕಂತೇಳಿ ಈ ಮೂಲಕ ಅವ್ರು ತಿಳಿಸ್
ಜಾತಿ ನಮೂದನೆ ಮಾಡೋದು. ಆಮೇಲೆ ಇಪ್ಪತ್ತ್ಮೂರು ನಾಲ್ಕು ಪಾಯಿಂಟ್ ನಾಲ್ಕು ರೀ, ಇದು ಉಪಜಾತಿ ಬರ್ಸೋದು. ನಮ್ಮ ಜಾತಿಯವರು ಬೋವಿ ಮತ್ತು ವಡ್ಡರ್ ಅಂತ ಕಾಸಿ ನಮೂದನೆ ಮಾಡ್ಬೇಕಂತ ಕಾಸಿ ಈ ಜಿಲ್ಲಾದ ಜ- ಜನರಲ್ಲಿ ಬೇಡಿಕೊಳ್ತೀವಿ.
ಅಲ್ಲಿ ಈಗ ಜಾತಿ ಜಾತಿ ಬಂದಾಗ ಬೋವಿ, ಉಪಜಾತಿ ಬಂದಾಗ ವಡ್ಡರ.
ವಡ್ಡರ್, ಬೋವಿ, ಬೋವಿ, ವಡ್ಡರ್,
ಅದನ್ನು ಬೋವಿ ವಡ್ಡರ್ ಅಂತೇಳಿ ನಮೂದು ಜಾತಿ ಅಸಹ್ಯ ಆಗುತ್ತೆ ಅಂತ ಕೆಲವೊಬ್ರು ಬೋವಿ ಬೋವಿ ಅಂತೇಳಿ ಕೆಲವೊಬ್ರು ಇದು
ಬೋವಿ ವಡ್ಡರ್ ಅಂತ ಕಾಸಿ ಎರಡು.
ಅಲ್ಲ, ಈ ನಮ್ಮ ರಾಜ್ಯದ ಮಾತ್ರ ವಡ್ಡರ ಅನ್ನೋದೇ ಎಲ್ಲರಿಗೂ ಗೊತ್ತಿದ್ದ ವಿಷಯ.
ಮಾಡ್ತಾರೆ. ವಡ್ಡರ್ ಅಂತ ಗೊತ್ತಿದೆ,
ಅದು ಕಂಪಲ್ಸರಿ ಅದು.
ಅಲ್ಲಿ ಮೈಸೂರು ಭಾಗದಲ್ಲಿ ಬೋವಿ ಅಂತ ಜಾಸ್ತಿ ಕರೀತಾರೆ.
ಅದು ಕಂಪಲ್ಸರಿ ಆಗ್ಬೇಕು.
ಹಾಗಾಗಿ ಮುಜುಗರ ಆಗಬಾರ್ದು ಅನ್ನೋ ಉದ್ದೇಶದಿಂದ ಬೋವಿ ಅನ್ನೋ ವರ್ಡನ್ನ
ಶಿವಮೊಗ್ಗ ಹಾಸನ ಕಡೆ
ಆಮೇಲೆ ಮಹಾರಾಷ್ಟ್ರದಾಗನು ಬೋವಿ ಅದ,
ಆಲ್ಟರ್ನೇಟ್ ಆಗಿ ಇಟ್ಕೊಂಡಿದ್ದಾರೆ.
ಮಹಾರಾಷ್ಟ್ರ ಬೋವಿ ಅದಾರ, ಆಂಧ್ರ
ಮಹಾರಾಷ್ಟ್ರನೂ ಇದೆ.
ಅಲ್ಲಿ ಪಾತ್ರೋಟ ಅಂತ.
ನಮ್ಮ ಉತ್ತರ ಕರ್ನಾಟಕ ಎಲ್ಲ ಸಂಪೂರ್ಣವಾಗಿ ವಡ್ಡರ್ ಅಂತಾನೆ ಅಂತಾರೆ
ಆಂಧ್ರ ವಡ್ಡರು ಬೋವಿ ಅದಾರ.
ಈ ಭಾಗದಾಗೆಲ್ಲ ಮೊದಲಿಂದ ಕಸಬು ನಿಮ್ಮ
ಬಹಳ ಮಂದಿ. ಮ- ಅದು ಈಗ ವಲಸೆ ಹೋಗಿರೋದ್ರಿಂದ ಎಲ್ಲಿ ಹಳ್ಳಿಗಳಲ್ಲಿ ಇರೋದಲ್ಲ, ಪಟ್ಟಣಗಳಲ್ಲಿ ಬೇರೆ ಬೇರೆ
ಕಸ್ಟಮರ್ ಮುಖಾಂತರ ಅದನ್ನ
ಇಲ್ಲ, ಸರ್ವೆ ಸರಿ ಇಲ್ಲ, ಸರ್ವೆ ಸರಿಯಾಗಿಲ್ಲ ರೀ.
ಪಟ್ಟಣಗಳಿಗೆ ಕೂಲಿ ಕೆಲಸಕ್ಕಾಗಿ ಹೋಗ್ಬಿಡ್ತಾರೆ.
ಸರ್ವೆ ಇಲ್ಲ, ಸರ್ವೆ ಸರಿಯಾಗಿಲ್ಲ.
ಸರ್ವೆ ಆಗಲ್ಲ, ಸರ್ವೆ ಆಗಿಲ್ಲ. ಅದನ್ನ ಈಗ ಏನ್ ಮಾಡಕತ್ತೀವಿ,
ಆಗಿಲ್ಲ ಈಗ ಈಗ
ಈಗ ಏನಾಯ್ತಂದ್ರೆ.
ಜಾಗೃತಿನ ಮೂಡ್ಸಕತ್ತೀವಿ.
ಈಗ
ಎಲ್ಲೋ ಸರ್ವೆ ಮಾಡಿ ಮಾಡ್ರ. ಈಗ ಈಗೇನು ಗೌರ್ಮೆಂಟ್ ಆದೇಶ ಮಾಡಿದ್ ಇದು ಕರೆಕ್ಟ ಪದ್ಧತಿ ಇದು.
ಅಲ್ಲ, ನಿಮ್ಮ ಇವ್ರು ಹೇಳ್ತಾರೆ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್.
ಪತ್ರಕರ್ತರಿಗೆ ಎಲ್ಲ ಗೊತ್ತಿರ್ತದ.
ಅದು ಎಲ್ಲೇ ಕುಂತು ಎಲ್ಲೇ ಕುಂತು
ಹೌದು, ಎಲ್ಲೇ ಕುಂತು ಎಲ್ಲೇ
ಎಲ್ಲೇ ಎಲ್ಲೇ ಕುಂತು
ಮಾಡಿರ್ತಾರಲ್ಲ.
ಮಾಡಿದ್ರೆ ಎಲ್ಲರಿಗೂ
ಮಾಡಿದ್ದಾರೆ.
ನಾವು
ಗೊತ್ತೈತಿ.
ಸಾಮಾನ್ಯವಾಗಿ ಎಲ್ಲ ಸ ಅಲ್ಲ, ಸಾಮಾನ್ಯವಾಗಿ.
ಮಿನಿಸ್ಟರ್ ನಮ್ಮ ಮಿನಿಸ್ಟರ್ ಹೇಳಿಲ್ಲ ಆತ.
ಜಾತಿ ಜನಗಣತಿ ಮಾಡೋಕ ಸರ್ಕಾರದಿಂದ ನೇಮ ನೇಮಕ ಮಾಡ್ಯಾರ, ಬರ್ತಾರ, ಮಾಡ್ತಾರ ಅವ್ರು. ಕೆಲವೊಬ್ರು ನಮ್ಮ ಜನ ಜಾಸ್ತಿ ವಲಸೆ ಹೋಗಿರ್ತಾರೆ, ದುಡಿಯಕ್ಕೆ ಹೋಗಿರ್ತಾರೆ, ಮಂಗಳೂರುನೋ ಬೆಂಗಳೂರುನೋ ಗೋವಾನೋ ಹೋಗಿರ್ತಾರೆ. ಅಂಥವ್ರೆಲ್ಲ ಬಂದು ಜನಗಣತಿ ಇಂಥ ಟೈಮ್ ಅವಕಾಶ, ಒಳ್ಳೆ ಅವಕಾಶ ಈಗ ಇಂಥ ಅವಕಾಶದಾಗ ಬಂದು ಜನಗಣತಿ ಹೆಸರನ್ನ ತುಂಬಿಸ್ಬೇಕಂತೇಳಿ ಸ ಕೇಳ್ಕೊಳ್ಳೋದಿಷ್ಟೇ. ಬೋವಿ ವಡ್ಡಾರ ಇವೆರಡು ತುಂಬಿಸ್ಬೇಕು. ಅವ್ರು ಏನ್ ಕೇಳ್ತಾರ ತುಂಬ್ಕೊತಾರಲ್ಲ, ಏನ್ ಬರ್ತಾರೆ ನಾವ್ ಏನ್ ಬರೀತಾರೆ ಬರ್ಸ್ಕೊತಾರ. ಬೋವಿ ವಡ್ಡರ್ ಅಂತ ಮಾಡ್ಬೇಕು. ಕೆಲವೊಂದ್ರದಾಗ ಬೋವಿ ಅಂತ ಮಾಡ್ಯಾರ, ಕೆಲವೊಂದ್ರದಾಗ ವಡ್ಡರ್ ಅಂತ ಮಾಡ್ಯಾರ, ಒಂದೊಂದ ಸುಂದರ. ಈಗ ಈಗ ಏನ್ ಮಾಡ್ಬೇಕು, ಎರಡು ಮಾಡ್ಬೇಕು, ಬೋವಿ ವಡ್ಡರ್ ಅಂತ ಮಾಡ್ಬೇಕು. ಸಮಾಜದವ್ರಿಗೆ ಕೇಳ್ಕೊಳ್ಳೋದಿಷ್ಟೇ.
ಗಂಗಾವತಿ ತಾಲೂಕಿನ ಭೋವಿ ವಡ್ಡರ ಸಮಾಜದ ಎಲ್ಲ ಆ, ಜನಾಂಗದ ಮತ್ತು ಪ್ರಮುಖ ಮುಖಂಡರು ಮತ್ತು ಪದಾಧಿಕಾರಿಗಳು ವಿನಂತಿ ಮಾಡ್ಕೊಳ್ಳೋದೇ ಅಂದರೆ ಮತ್ತು ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದೇ ಅಂದರೆ, ಈ ಬಾರಿ ಒಳ ಮೀಸಲಾತಿ ಏನಿದೆ ಈ ಸಮೀಕ್ಷೆಗೆ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಹಾಗಾಗಿ ಆ, ಭೋವಿ ಸಮಾಜ ವಡ್ಡರ ಏನಿದೆ ಆ ಸಮಾಜ ಎಲ್ಲೇ ಇರಲಿ, ತಾವು ವಲಸೆ ಹೋಗಿದ್ರು ಕೂಡ ಗಂಗಾವತಿಗೆ ಬಂದು ತಾವು ಸಮೀಕ್ಷೆ ಮಾಡುವವರ ಮುಂದೆ ಆ, ಭೋವಿ ವಡ್ಡರ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಆ, ದಯವಿಟ್ಟು ತಾವೆಲ್ಲರೂ ಹೆಸರು ಬರ್ಸ್ಬೇಕು. ಯಾಕೆಂದರೆ ಈ ಒಂದು ಸಮೀಕ್ಷೆ ಮತ್ತು ಆ, ಒಳ ಮೀಸಲಾತಿ ಇದೆಯಲ್ಲ, ಇದೆಲ್ಲ ಭಾಳ ಮಹತ್ವದಾಗಿದೆ ಮತ್ತು ಮುಂದಿನ ಪೀಳಿಗೆಗೂ ಕೂಡ ಭಾಳ ಅವಶ್ಯಕ ಆಗಿದೆ. ದಯಮಾಡಿ ತಾವು ಮತ್ತು ಇನ್ನೊಬ್ಬರು ಕೆಲವು ಜನ ಆ, ಅಧಿಕಾರಿಗಳು ಇರ್ತೀರಿ, ಕೆಲವು ಜನ ಆ, ಒಳ್ಳೆ ಒಳ್ಳೆ ಉದ್ಯೋಗದಲ್ಲಿದ್ದಾಗ ಕೂಡ ತಾವು ಜಾತಿಯನ್ನು ನಮೂದಿಸದೇ ಇದ್ದಾಗ ಆ, ಭಾಳಷ್ಟು ತೊಂದರೆ ಆಗುತ್ತೆ ಸಮುದಾಯಕ್ಕೆ. ದಯಮಾಡಿ ನಾನು ವಿನಂತಿ ಮಾಡೋದಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ಆ, ನಮ್ಮವರಾಗಲಿ ಮುಜುಗರ ಪಡದೆ ಅಥವಾ ಮುಜುಗರಕ್ಕೆ ಒಳಗಾಗದೆ ದಯಮಾಡಿ ತಾವೆಲ್ಲರೂ ಆ, ಈ ಮೀಸಲಾತಿಯಲ್ಲಿ ಆ, ಪಾಲ್ಗೊಳ್ಬೇಕು. ಜೊತೆಗೆ ತಮಗೆ ಆಗಿದ್ದ ನೇರವಾಗಿ ಆಗದಿದ್ದಲ್ಲಿ ಆನ್ಲೈನ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಕೂಡ ಆರ್ ಡಿ ನಂಬರ್ ಮುಖಾಂತರ ತಾವೆಲ್ಲ ಅಪ್ಲಿಕೇಶನ್ ಹಾಕಿ ಅಲ್ಲಿ ಕೂಡ ನೋಂದಾಯಿಸ್ಕೋಬೋದು. ಅಥವಾ ವೋಟಿಂಗ್ ಬೂತ್ ಅಲ್ಲಿ ಬರ್ತಾರೆ, ಅಲ್ಲಿ ಕೂಡ ಇದೆ ಮತ್ತು ಮನೆ ಮನೆಯೂ ಕೂಡ ಬರ್ತಾರೆ, ಮೂರು ಹಂತಗಳಲ್ಲಿ ಬರ್ತದೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಯಾರೇ ಕಾರಣಕ್ಕೂ ಮುಜುಗರ ಪಡದೆ ಬೋಯಿ ವಡ್ರ ಅಂತೇಳಿ ಪರ್ಟಿಕ್ಯುಲರ್ ಆಗಿ ನಮೂದಿಸ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ.
ಎಲೆಕ್ಷನ್ ಮಾಡೋ ಟೈಮಲ್ಲಿ ವಲಸೆ ಹೋದ್ರೆ ಹೆಂಗೆ ಬಂದು ಓಟ್ ಊರಿಗೆ ಬಂದು ತಮ್ಮೂರಿಗೆ ಬಂದು ಓಟ್ ಹಾಕ್ತಾರ, ಅದ ಟೈಪು ಇದನ್ನ ಜನಗಣತಿ ಈ ಬಂದು ತುಂಬ ಕಾಲಮ್ ತುಂಬಿಸ್ಬೇಕು. ಬೋವಿ ವಡ್ಡರ್ ಅಂತ ಕಾಲಮ್ ತುಂಬಿಸ್ಬೇಕು. ನಮ್ಮ ಸಮಾಜದೊಳಗೆ ಕೇಳ್ಕೊಳ್ಳೋದಿಷ್ಟೇ.